Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಆದಿಕಾಂಡ 8ನೇ ಅಧ್ಯಾಯ 9ನೇ ವಚನದಲ್ಲಿ, ನೀರು ಭೂಮಿಯ ಮೇಲೆಲ್ಲ ಇರುವುದರಿಂದ ಪಾರಿವಾಳವು ಕಾಲಿಡುವುದಕ್ಕೆ ಸ್ಥಳವನ್ನು ಎಲ್ಲಿಯೂ ಕಾಣದೆ ತಿರುಗಿ ನಾವೆಗೆ ಬಂತು. ನೋಹನು ಕೈಚಾಚಿ ಅದನ್ನು ಹಿಡಿದು ನಾವೆಯಲ್ಲಿ ತನ್ನ ಬಳಿಗೆ ತೆಗೆದುಕೊಂಡನು. ಆಮೇನ್. ಹೌದು ಪ್ರಿಯ ದೇವಜನರೇ, ಜಲಪ್ರಳಯದಂಥ ಸಮಯದಲ್ಲಿ ನೋಹನು ಭೂಮಿಯ ಮೇಲೆ ನೀರು ಇಳಿಮುಖವಾಗಿದೆಯೋ ಇಲ್ಲವೋ ಎಂದು ಅರಿತುಕೊಳ್ಳಲು ಎರಡು ಪಕ್ಷಿಗಳನ್ನು ನಾವೆಯಿಂದ ಹೊರಗೆ ಬಿಟ್ಟನು. ಅದರಲ್ಲಿ ಒಂದು ಕಾಗೆ, ಇನ್ನ ಒಂದು ಪಾರಿವಾಳ. ಪಾರಿವಾಳವು ಕಾಲಿಡಲು ಎಲ್ಲಿ ಸ್ಥಳ ಕಾಣದೆ ನಾವೆಗೆ ಹಿಂದಿರುಗಿ ಬಂದಿತು. ಆಮೇನ್. ಹೌದು ಪ್ರಿಯ ಸಹೋದರರೇ, ಹಳೆ ಒಡಂಬಡಿಕೆಯ ಕಾಲದಲ್ಲಿ ಪರಿಶುದ್ಧಾತ್ಮನು ಈ ಭೂಮಿಯಲ್ಲಿ ನೆಲೆಸಲು ಪರಿಶುದ್ಧಾತ್ಮದಿಂದ ಕೂಡಿದ ಜನರನ್ನು ಹುಡುಕಿದನು. ಆದರೆ ಒಬ್ಬರು ಯೋಗ್ಯರಾಗಿರಲಿಲ್ಲ. ಆ ಕಾಲದಲ್ಲಿ ದೇವಜನರು ಟಗರು, ಹೋರಿ ಮುಂತಾದ ಮೃಗಗಳ ರಕ್ತವನ್ನು ಯಜ್ಞವಾಗಿ ಅರ್ಪಿಸಿದಾಗಲೂ ಪರಿಶುದ್ಧಾತ್ಮನು ಅವರಲ್ಲಿರಲಿಲ್ಲ. ಪ್ರಿಯ ಸಹೋದರರೇ, ನಾವೆಯಲ್ಲಿದ್ದ ಪಾರಿವಾಳ ಎರಡನೆಯ ಬಾರಿ ಹಿಂದಿರುಗಿ ಬಂದಾಗ ಅದು ಎಣ್ಣೆ ಮರದ ಎಲೆಯ ಚಿಗುರನ್ನು ಬಾಯಿಯಲ್ಲಿ ಕಚ್ಚಿಕೊಂಡು ಬಂದಿತು. ಆ ಎಣ್ಣೆ ಮರದ ಎಲೆ ಸಮಾಧಾನ ಪ್ರಭುವಾದ ಯೇಸು ಕ್ರಿಸ್ತನ ಬರುವಿಕೆಯ ಸೂಚನೆಯಾಗಿತ್ತು. ಆಮೇನ್. ಹೌದು ಪ್ರಿಯ ದೇವಜನರೇ, ಲೂಕನು ಬರೆದ ಸುವಾರ್ತೆ 2:10ನೇ ವಚನವನ್ನು ನಾವು ನೋಡುವುದಾದರೆ ಅಲ್ಲಿ ಹೀಗಿದೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ ಎಂದು. ಆಮೇನ್. ಪ್ರಿಯ ಸಹೋದರರೇ, ಯೇಸು ಕ್ರಿಸ್ತನ ಜನನವನ್ನು ದೇವದೂತನು ತಿಳಿಸಿದನು. ಹಾಗೆಯೇ ಮೂರನೆಯ ಬಾರಿ ಪಾರಿವಾಳವನ್ನು ಕಳುಹಿಸಿದಾಗ ಅದು ನಾವೆಗೆ ಹಿಂದಿರುಗಿ ಬರಲಿಲ್ಲ, ಭೂಮಿಯಲ್ಲಿಯೇ ನೆಲೆಸಿತು. ಹಾಗೆಯೇ ಹೊಸ ಒಡಂಬಡಿಕೆಯಲ್ಲಿ ಪಾರಿವಾಳವಾದ ಪರಿಶುದ್ಧಾತ್ಮನು ಯೇಸುವಿನ ಮೇಲೆಯೇ ಶಿಷ್ಯರ ಮೇಲೆಯೂ ಬಂದ ಮೇಲೆ ನಿರಂತರವಾಗಿ ನೆಲೆಸಿದನು. ಆತನು ನಮ್ಮ ಪರಿಶುದ್ಧ ಅತಿಥಿ ಮಾತ್ರವಲ್ಲ, ನಿರಂತರವಾದ ಅತಿಥಿಯೂ ಆಗಿದ್ದಾನೆ. ಆಮೇನ್. ಅದಕ್ಕೋಸ್ಕರ ಪ್ರಿಯ ದೇವಜನರೇ, ನೀವೆಲ್ಲರೂ ಬೆಳಿಗ್ಗೆ ಏಳುವಾಗಲೇ ಪರಿಶುದ್ಧಾತ್ಮನೇ ನಿನಗೆ ವಂದನೆಗಳು ಎಂದು ಹೇಳಬೇಕು. ಏಕೆಂದರೆ ಆತನೇ ನಿಮ್ಮನ್ನು ಕೈ ಹಿಡಿದು ಪ್ರತಿ ದಿನವನ್ನು ಹೊಸ ಬಲದಿಂದ ನಿಮ್ಮನ್ನು ನಡೆಸುತ್ತಾನೆ. ಆಮೇನ್. ದೇವರ ಕೃಪೆಯು ಸದಾ ಕಾಲವು ನಿಮ್ಮ ಮೇಲೆ ಇರಲಿ. ಆಮೇನ್.